ಮಲೆನಾಡಲ್ಲಿ ಮತ್ತೆ ಮಳೆಯ ಅಬ್ಬರ. 3 ದಿನದಿಂದ ಸಂಪೂರ್ಣ ಬಿಡುವು ನೀಡಿದ್ದ ವರುಣದೇವ. ಕಳೆದ ರಾತ್ರಿಯ ಭಾರೀ ಮಳೆಗೆ ಮಲೆನಾಡು ಅಲ್ಲೋಲ ಕಲ್ಲೋಲ. ಇಡೀ ರಾತ್ರಿ ಸುರಿದ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ 169 ಬಂದ್. ಶೃಂಗೇರಿಯ ನೆಮ್ಮಾರು ಬಳಿ ರಸ್ತೆ ಮೇಲೆ ಹರಿಯುತ್ತಿರೋ ನೀರು. ತುಂಗಾ ನದಿ ಅಬ್ಬರಕ್ಕೆ ರಾಷ್ಟ್ರೀಯ ಹೆದ್ದಾರಿ ಸೇತುವೆ ಜಲಾವೃತ. ಸೇತುವೆ ಮೇಲೆ ಸಂಚರಿಸಲು ಹೋಗಿ ಭಯಗೊಂಡು ವಾಪಸ್ಸಾದ ಟಿಪ್ಪರ್ ಲಾರಿ. ಶೃಂಗೇರಿ ಕಾರ್ಕಳ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಬಂದ್.
ಕಾರ್ ಹೋಗಲ್ಲ.
ಇಲ್ಲಿಂದ ಆಗುಂಬೆ ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ? ಅವ್ರು ಹೇಳಿದ್ರು ಒಂದು 15, 20, 25.
ಹಾಂ.
ಆಗುಂಬೆ.
ಹಾಂ, ಅಲ್ಲೂ ನಿಮಗೆ ಸೀತಾ ನದಿ ಬಂದಾಗಿರ್ಬೋದು ಆಗುಂಬೆಲಿ.
ಹೌದಾ?
ಇದೇ ಥರ ಮಳೆ ಬಂದಿದ್ರೆ.
ಹಾಂ.
ಗಾಡಿ ಹೋಗೋದು, ನಾವು ಹೋಗ್ಬೋದು. ಅಲ್ಲೊಂದು ರೋಡ್ ಉಂಟು, ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಲಾರಿ ಎಲ್ಲ ಸಿಕ್ಕಾಕೊಂಡು ಪುಡಿಯಾಗಿತ್ತು ರೋಡು. ಅಲ್ಲಿ ಹೋಗ್ಬೋದು ನೀವು.
ಎಲ್ಲಿ?
ಸರಿ.
ಅಲ್ಲೇ ಮನೆ ಲಾರಿ ಗಾಡಿ ಗಾಡಿ.
ಗಾಡಿ ಗಾಡಿ.
ಅದು ಅಲ್ಲಿ ನೀರಿದೆ ರೀ.
ಹೌದು. NH 169 Mangaluru Solapur highway ಮತ್ತೆ ನೆರೆಯಿಂದ ಸಂಪೂರ್ಣ ಬಂದಾಗಿದೆ. ನೆಮ್ಮಾರ್ನಲ್ಲಿ ವಾಹನ ಸಂಚಾರ ಸ್ಥಗಿತ.